ಎಲ್ಲರಿಗೂ ನಮಸ್ಕಾರ, ನಾನು ಯೋಗೇಶ್. ಇಂಜಿನಿಯರ್ ಸೇವೆಗೆ ಶ್ರದ್ಧೆಯ ಶಿಲ್ಪಿ ಜೆ ಪ್ರಕಾಶ್. ಮೂವತ್ತಾರು ವರ್ಷಗಳ ಪಯಣಕ್ಕೆ ವಂದನೆ. ರಾಜ್ಯ ಲೋಕೋಪಯೋಗಿ ಇಲಾಖೆಯ ಸಂಪರ್ಕ ಮತ್ತು ಕಟ್ಟಡಗಳ ದಕ್ಷಿಣ ವಲಯದ ನಂಬರ್ ಒನ್ ವಿಭಾಗದ ಕಾರ್ಯಪಾಲಕ ಅಭಿಯಂತರರಾದ ಜೆ ಪ್ರಕಾಶ್ ಅವರು ಇದೇ ಜೂನ್ ಮೂವತ್ತರಂದು ತಮ್ಮ ಸರ್ಕಾರಿ ಸೇವೆಯಿಂದ ವಯೋನಿವೃತ್ತಿ ಹೊಂದಲಿದ್ದಾರೆ. ತಮ್ಮ ಸುದೀರ್ಘ ಮೂವತ್ತಾರು ವರ್ಷಗಳ ಅವಧಿಯಲ್ಲಿ ಅವರು ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ತಮ್ಮ ಅಳಿಲು ಸೇವೆ ಸಲ್ಲಿಸಿದ್ದಾರೆ. ಜೆ ಪ್ರಕಾಶ್ ಅವರು ಮೂಲತಃ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ಬಾಣಗೆರೆ ಗ್ರಾಮದವರು. ಜೂನ್ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಜನಿಸಿದ ಇವರು ಸ್ವಗ್ರಾಮದಲ್ಲೇ ಪ್ರಾಥಮಿಕ ಶಿಕ್ಷಣ ಮುಗಿಸಿದ್ದಾರೆ. ಚಿಕ್ಕಜಾಜೂರಿನಲ್ಲಿ ಮಾಧ್ಯಮಿಕ ಶಿಕ್ಷಣ ಹಾಗೆ ಚಿತ್ರದುರ್ಗದಲ್ಲಿ ಪ್ರೌಢ ಶಿಕ್ಷಣ ಪಡೆದಿದ್ದಾರೆ. ನಂತರ ಚಿತ್ರದುರ್ಗದಲ್ಲಿಯೇ ಪದವಿ ಪೂರ್ವ ಶಿಕ್ಷಣ ಪೂರೈಸಿ ಮೈಸೂರಿನ ಜಯಚಾಮರಾಜೇಂದ್ರ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಅಲ್ಲಿ ಸಿವಿಲ್ ಇಂಜಿನಿಯರ್ ಆಗಿ ಪದವೀಧರರಾಗಿದ್ದಾರೆ. ಜೆ ಪ್ರಕಾಶ್ ಅವರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸಹಾಯಕ ಇಂಜಿನಿಯರ್ ಆಗಿ ಸರ್ಕಾರಿ ಸೇವೆಗೆ ನೇಮಕಗೊಂಡಿದ್ದಾರೆ. ಹೊಳಲ್ಕೆರೆ ಜಿಲ್ಲಾ ಪರಿಷತ್ ಉಪವಿಭಾಗದಲ್ಲಿ ತಮ್ಮ ಸೇವೆ ಆರಂಭಿಸಿದ ಅವರು ಆರು ವರ್ಷಗಳ ಕಾಲ ಅಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಜೆ ಪ್ರಕಾಶ್ ಅವರು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಲೋಕೋಪಯೋಗಿ ಇಲಾಖೆಯ ಶಿವಮೊಗ್ಗ ಉಪವಿಭಾಗಕ್ಕೆ ವರ್ಗಾವಣೆಗೊಂಡು ಒಂದು ವರ್ಷ ಸೇವೆ ಸಲ್ಲಿಸಿದ್ದಾರೆ. ಆ ನಂತರ ಅವರು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಹೊಸದುರ್ಗ ಜಿಲ್ಲೆ ಪಂಚಾಯತ್ ಉಪವಿಭಾಗಕ್ಕೆ ವರ್ಗಾವಣೆಗೊಂಡು ನಾಲ್ಕು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಎರಡು ಸಾವಿರರಲ್ಲಿ ಅವರು ಹೊಳಲ್ಕೆರೆ ಜಿಲ್ಲಾ ಪಂಚಾಯತ್ ಉಪವಿಭಾಗಕ್ಕೆ ವರ್ಗಾವಣೆಗೊಂಡು ಆರು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಜೆ ಪ್ರಕಾಶ್ ಅವರು ಎರಡ್ ಸಾವಿರದ ಏಳರಲ್ಲಿ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆಯ ದಾವಣಗೆರೆ ಉಪವಿಭಾಗಕ್ಕೆ ವರ್ಗಾವಣೆಗೊಂಡು ಒಂದು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಎರಡ್ ಸಾವಿರದ ಎಂಟರಲ್ಲಿ ಅವರು ಬೆಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ವರ್ಗಾವಣೆಗೊಂಡು ಮೂರು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಜೆ ಪ್ರಕಾಶ್ ಅವರು ಲೋಕೋಪಯೋಗಿ ಇಲಾಖೆಯ ಸಂಪರ್ಕ ಮತ್ತು ಕಟ್ಟಡಗಳ ದಕ್ಷಿಣ ವಲಯದ ನಂಬರ್ ಸೆವೆನ್ ಕಟ್ಟಡಗಳ ಉಪವಿಭಾಗಕ್ಕೆ ವರ್ಗಾವಣೆಗೊಂಡು ಏಳು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಈ ಅವಧಿಯಲ್ಲಿ ಅವರು ಕಾವೇರಿ ಅತಿಥಿ ಗೃಹ ನವೀಕರಣ ಕಾರ್ಯವನ್ನು ಕೈಗೊಂಡಿದ್ದಾರೆ. ಅಷ್ಟೇ ಅಲ್ಲ, ಕಾವೇರಿ ಅತಿಥಿ ಗೃಹ, ಅನೆಕ್ಸ್ ಕಟ್ಟಡ ಮತ್ತು ಅಕಾಡೆಮಿಕ್ ಆಫ್ ಪ್ರಿಸನ್ಸ್ ಅಡ್ಮಿನಿಸ್ಟ್ರೇಷನ್ ಕಟ್ಟಡದ ಮೊದಲನೇ ಹಂತದ ನಿರ್ಮಾಣ ಕಾಮಗಾರಿಯನ್ನು ಅವರು ಪೂರ್ಣಗೊಳಿಸಿದ್ದಾರೆ. ಜೆ ಪ್ರಕಾಶ್ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾಗಿ ಪ್ರಥಮ ಪದೋನ್ನತಿ ಪಡೆಯುತ್ತಾರೆ. ನಂತರ ಅವರು ಲೋಕೋಪಯೋಗಿ ಇಲಾಖೆಯ ಸಂಪರ್ಕ ಮತ್ತು ಕಟ್ಟಡಗಳ ದಕ್ಷಿಣ ವಲಯದ ನಂಬರ್ ಏಟ್ ಕಟ್ಟಡಗಳ ಉಪವಿಭಾಗಕ್ಕೆ ವರ್ಗಾವಣೆಗೊಂಡು ಒಂದು ವರ್ಷ ಸೇವೆ ಸಲ್ಲಿಸಿದ್ದಾರೆ. ಆ ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ನಂಬರ್ ಸೆವೆನ್ ಕಟ್ಟಡಗಳ ಉಪವಿಭಾಗಕ್ಕೆ ವರ್ಗಾವಣೆಗೊಂಡು ಎರಡು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಂಬರ್ ಸಿಕ್ಸ್ ಕಟ್ಟಡಗಳ ಉಪವಿಭಾಗಕ್ಕೆ ವರ್ಗಾವಣೆಗೊಂಡು ಒಂದು ವರ್ಷ ಸೇವೆ ಸಲ್ಲಿಸಿದ್ದಾರೆ. ಈ ಅವಧಿಯಲ್ಲಿ ಅವರು ಕೈಗೊಂಡ ಕಾರ್ಯಗಳು ಸಾಕಷ್ಟು ಯಶಸ್ವಿಯಾಗಿ ಪೂರ್ಣಗೊಂಡಿವೆ. ಈ ಸೇವಾ ಅವಧಿಯಲ್ಲಿ ಅವರು ವಕೀಲರ ಭವನ ಮತ್ತು ಸಿಎಂಎಂ ನ್ಯಾಯಾಲಯ ಮೊದಲನೇ ಹಂತದ ಕಟ್ಟಡ ನಿರ್ಮಾಣ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜೆ ಪ್ರಕಾಶ್ ಅವರು ಕಾರ್ಯಪಾಲಕ ಅಭಿಯಂತರರಾಗಿ ಪದೋನ್ನತಿ ಪಡೆದಿದ್ದಾರೆ. ನಂತರ ಎರಡ್ ಸಾವಿರದ ಇಪ್ಪತ್ತೆರಡರ ಮೇ ಮೂವತ್ತೊಂದರಂದು ನಂಬರ್ ಒನ್ ಕಟ್ಟಡಗಳ ವಿಭಾಗಕ್ಕೆ ವರ್ಗಾವಣೆಗೊಂಡು ಸೇವೆ ಸಲ್ಲಿಸುತ್ತಿದ್ದಾರೆ. ಮುಖ್ಯವಾಗಿ ನಂಬರ್ ಒನ್ ಕಟ್ಟಡಗಳ ವಿಭಾಗ ವ್ಯಾಪ್ತಿಯಲ್ಲಿ ವಿಧಾನಸೌಧ, ವಿಕಾಸ್ ಸೌಧ, ಶಾಸಕರ ಭವನ್, ರಾಜ್ ಭವನ್, ಸಚಿವರ ನಿವಾಸಗಳು, ಎಂಎಸ್ ಬಿಲ್ಡಿಂಗ್, ವಿವಿ ಟವರ್ ಸೇರಿ ರಾಜ್ಯದ ಶಕ್ತಿ ಸೌಧದ ಸುತ್ತಮುತ್ತಲು ಹಲವಾರು ಸರ್ಕಾರಿ ಕಟ್ಟಡಗಳ ಒಳಗೊಂಡಿವೆ. ಹೀಗಾಗಿ ಇವುಗಳ ಸುಧಾರಣೆ ಮತ್ತು ನಿರ್ವಹಣೆ ಬಹಳ ಸವಾಲಿನಿಂದ ಕೂಡಿರುತ್ತದೆ. ಜೆ ಪ್ರಕಾಶ್ ಅವರು ಈ ವಿಭಾಗದ ಉಸ್ತುವಾರಿ ವಹಿಸಿಕೊಂಡು ನಂತರ Vasanth Nagar twin tower apartment ನಿರ್ಮಾಣ ಕಾರ್ಯವನ್ನು ಕೈಗೆತ್ತಿಕೊಂಡಿರುತ್ತಾರೆ. ಇದೀಗ ಇದರ ನಿರ್ಮಾಣ ಕಾರ್ಯ ಮುಗಿದಿದೆ. ಒಳಾಂಗಣ ವಿನ್ಯಾಸ ಕಾರ್ಯ ನಡೆಯುತ್ತಿದೆ. ಇನ್ನು ಶಾಸಕರ ಭವನದ ನಿಸರ್ಗ ಹೋಟೆಲ್ ಸಮೀಪ ಮಳಿಗೆಗಳನ್ನು ಇವರ ಅವಧಿಯಲ್ಲಿಯೇ ನಿರ್ಮಿಸಲಾಗಿದೆ. ಜೊತೆಗೆ ಗ್ರಂಥಾಲಯ ಕೊಠಡಿಯನ್ನು ನವೀಕರಣಗೊಳಿಸಿದ್ದಾರೆ. ಸಚಿವರ ನಿವಾಸಗಳನ್ನು ಇವರ ಅವಧಿಯಲ್ಲೇ ನವೀಕರಣಗೊಳಿಸಿದ್ದಾರೆ. ರಾಜಭವನದಲ್ಲಿಯೂ ರಾಜ್ಯಪಾಲರ ಸೂಚನೆ ಮೇರೆಗೆ ಒಂದಷ್ಟು ನವೀಕರಣ ಕಾಮಗಾರಿಗಳನ್ನು ಇವರ ಅವಧಿಯಲ್ಲೇ ಕೈಗೊಂಡಿದ್ದಾರೆ. ವಿಧಾನಸೌಧದಲ್ಲಿ ಜುಡಿಷಿಯಲ್ ಅಕಾಡೆಮಿ ಕಾಮಗಾರಿಯು ಪೂರ್ಣಗೊಳ್ಳುವ ಹಂತದಲ್ಲಿದೆ. ಪ್ರಮುಖವಾಗಿ ರಾಜ್ಯದ ಪ್ರಪ್ರಥಮ ಮುಖ್ಯಮಂತ್ರಿ K C Reddy, Basavanna, Kempegowda, doctor B R Ambedkar ಮತ್ತು ತಾಯಿ ಭುವನೇಶ್ವರಿ ಪ್ರತಿಮೆ ನಿರ್ಮಾಣ ಕಾರ್ಯವು ಈ ಅವಧಿಯಲ್ಲೇ ಜರುಗಿದ್ದು ಉದ್ಘಾಟನೆ ಕಂಡಿವೆ. ಸ್ಫೂರ್ತಿ ಸೌಧ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ನಡೆದಿದೆ. ಎಂಎಸ್ ಬಿಲ್ಡಿಂಗ್, ಕೆಪಿಎಸ್ಸಿ ಭವನ, ಲೋಕಾಯುಕ್ತ ಕಚೇರಿಗಳಿಯೂ ಸಾಕಷ್ಟು ಕಾಮಗಾರಿಗಳು ಇವರ ಅವಧಿಯಲ್ಲೇ ಮುಗಿದಿವೆ. ಧಾರ್ಮಿಕ ಭವನ ನಿರ್ಮಾಣ ಕಾಮಗಾರಿಗೂ ಪೂರ್ವ ಸಿದ್ಧತೆಗಳನ್ನು ನಂಬರ್ ಒನ್ ಕಟ್ಟಡಗಳ ವಿಭಾಗ ಇವರ ಅವಧಿಯಲ್ಲಿಯೇ ಕೈಗೊಂಡಿದೆ. ಈ ನಡುವೆ ಕಾಶಿಯಲ್ಲಿರುವ ಕರ್ನಾಟಕ ಭವನದ ತಡೆಗೋಡೆ ನಿರ್ಮಾಣ ಕಾಮಗಾರಿಗೂ ಲೋಕೋಪಯೋಗಿ ಇಲಾಖೆ ಮುಂದಾಗಿದೆ. ಅದರ ಜೊತೆಗೆ ಕಾಶಿಯಲ್ಲಿ ಹೊಸ ಕರ್ನಾಟಕ ಭವನ ನಿರ್ಮಾಣ ಕಾರ್ಯಕ್ಕೂ ಸಿದ್ಧತೆ ಕೈಗೊಂಡಿದೆ. ಬೆಂಗಳೂರು ಕಂಠೀರವ ಸ್ಟುಡಿಯೋದಲ್ಲಿ ಅಂಬರೀಶ್ ಸ್ಮಾರಕ ನಿರ್ಮಾಣ ಕಾರ್ಯವನ್ನು ತಮ್ಮ ಅವಧಿಯಲ್ಲಿಯೇ ಪೂರ್ಣಗೊಳಿಸಿ ಅನಾವರಣಗೊಳಿಸಿದೆ. ಮತ್ತೊಂದು ವಿಶೇಷ ಸ್ಮಾರಕದ ಬಳಿ ಮೂವತ್ತೆರಡು ಅಡಿಯ ಅಂಬಿ ಪ್ರತಿಮೆ ಕೂಡ ಉದ್ಘಾಟನೆ ಆಗಿದೆ. ಡಾಕ್ಟರ್ ರಾಜ್ಕುಮಾರ್ ಪ್ರತಿಷ್ಠಾನ ಸ್ಥಾಪನೆಗೂ ಅಂದಾಜು ಪಟ್ಟಿಯನ್ನು ಸರ್ಕಾರಕ್ಕೆ ಇಲಾಖೆ ಸಲ್ಲಿಸಿದೆ. ರಾಜ್ಯ ಲೋಕೋಪಯೋಗಿ ಇಲಾಖೆಯ ಸಂಪರ್ಕ ಮತ್ತು ಕಟ್ಟಡಗಳ ದಕ್ಷಿಣ ವಲಯದ ಹೆಸರು ದೆಹಲಿಯಲ್ಲೂ ಮೊಳಗುತ್ತಿದೆ. ಅದಕ್ಕೆ ಕಾರಣ ಇಲ್ಲಿ ಭವ್ಯವಾಗಿ ಕಂಗೊಳಿಸುತ್ತಿರುವ ಕರ್ನಾಟಕ ಭವನ್ ಒನ್.
ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಇಲಾಖೆಯ ಸಚಿವರಾದ ಸತೀಶ್ ಜಾರಕಿಹೊಳಿ, ಈ ಹಿಂದಿನ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದ ಐಎಎಸ್ ಅಧಿಕಾರಿ ಡಾಕ್ಟರ್ ಸೆಲ್ವಕುಮಾರ್, ಇಲಾಖೆಯ ಕಾರ್ಯದರ್ಶಿಗಳಾದ ಸಿ ಸತ್ಯನಾರಾಯಣ್, ದಕ್ಷಿಣ ವಲಯದ ಹಾಲಿ ಮುಖ್ಯ ಅಭಿಯಂತರರಾದ ಸಿ ಮಂಜಪ್ಪ ಹಾಗೂ ಇಂದಿನ ಮುಖ್ಯ ಇಂಜಿನಿಯರ್ಗಳಾದ ಶಿವಯೋಗಿ ಹಿರೇಮಠ, ಗೋವಿಂದರಾಜು, ಕೆ ದುರ್ಗಪ್ಪ ಅವರುಗಳು ಸೇರಿದಂತೆ ಬೆಂಗಳೂರು ಕಟ್ಟಡಗಳ ವೃತ್ತ ಮತ್ತು ನಂಬರ್ ಒನ್ ಕಟ್ಟಡಗಳ ವಿಭಾಗದ ಪಾತ್ರವು ಈ ನಿಟ್ಟಿನಲ್ಲಿ ಮಹತ್ವವಾಗಿದೆ. ಹೀಗಾಗಿ ಈ ಎಲ್ಲರ ಹೆಸರುಗಳು ಶಾಶ್ವತವಾಗಿ ದೆಹಲಿಯ ಕರ್ನಾಟಕ ಭವನ ಮೊಗಸಾಲೆಯಲ್ಲಿರುವ ಕಪ್ಪು ಶಿಲೆಯಲ್ಲಿ ರಾರಾಜಿಸುತ್ತಿವೆ. ಸಿ ಮಂಜಪ್ಪ ಅವರು ದಕ್ಷಿಣ ವಲಯದ ಮುಖ್ಯ ಅಭಿಯಂತರರಾದ ನಂತರ ಈ ಕಟ್ಟಡದ ನಿರ್ಮಾಣ ಕಾರ್ಯ ಚುರುಕು ಪಡೆಯಿತು. ಜೊತೆಗೆ ಮುಖ್ಯಮಂತ್ರಿ, ಇಲಾಖೆಯ ಸಚಿವರು, ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಇಲಾಖೆಯ ಕಾರ್ಯದರ್ಶಿಗಳ ಸಲಹೆ, ಸೂಚನೆ, ಮಾರ್ಗದರ್ಶನಗಳನ್ನು ಕಾಲ ಕಾಲಕ್ಕೆ ಪಡೆದು ಮುಖ್ಯ ಅಭಿಯಂತರರು ಈ ಕಟ್ಟಡದ ನಿರ್ಮಾಣ ಉಸ್ತುವಾರಿ ವಹಿಸಿಕೊಂಡಿದ್ದ ನಂಬರ್ ಒನ್ ಕಟ್ಟಡಗಳ ವಿಭಾಗವನ್ನು ಸಜ್ಜುಗೊಳಿಸಿದ ರೀತಿಯು ಶ್ಲಾಘನೀಯ. ಅವರ ಆದೇಶದಂತೆ ಈ ವಿಭಾಗವು ಕಾವೇರಿ ನೂತನ ಕಟ್ಟಡ ನಿರ್ಮಾಣ ಕಾರ್ಯವನ್ನು ಸವಾಲಾಗಿ ಸ್ವೀಕರಿಸಿತು. ಅದರ ಪರಿಣಾಮ ಇಂದು ದೇಶದ ರಾಜಧಾನಿ ನವದೆಹಲಿಯ ಚಾಣಕ್ಯಪುರಿ ಪ್ರದೇಶದ ಕೌಟಿಲ್ಯ ಮಾರ್ಗದಲ್ಲಿ ರಾಜ್ಯದ ರಾಯಭಾರಿ ಕಚೇರಿ ಕರ್ನಾಟಕ ಭವನ ಸಕಲ ಆಧುನಿಕ ಸೌಲಭ್ಯಗಳಿಂದ ನಳನಳಿಸುತ್ತಿದೆ. ಅಂದ ಹಾಗೆ ಎರಡ್ ಸಾವಿರದ ಇಪ್ಪತ್ತೆರಡರ ಮೇ ಮೂವತ್ತೊಂದರಂದು ನಂಬರ್ ಒನ್ ಕಟ್ಟಡಗಳ ವಿಭಾಗದ ಕಾರ್ಯಪಾಲಕ ಅಭಿಯಂತರರಾಗಿ ಜೆ ಪ್ರಕಾಶ್ ಅವರು ಅಧಿಕಾರ ವಹಿಸಿಕೊಂಡ ನಂತರವಂತೂ ದೆಹಲಿ ಕರ್ನಾಟಕ ಭವನ ನಿರ್ಮಾಣ ಕಾರ್ಯ ಶರವೇಗ ಪಡೆದಿದೆ. ಈ ಸಲುವಾಗಿ ದೆಹಲಿಗೆ ಪದೇ ಪದೇ ಪ್ರಯಾಣ ಬೆಳೆಸಿದ್ದ ಅವರು ಅಲ್ಲಿನ ನಿರ್ಮಾಣ ಕಾರ್ಯದ ಉಸ್ತುವಾರಿಯನ್ನು ಸಮರ್ಥವಾಗಿ ನಿಭಾಯಿಸಿದ್ದಾರೆ. ತಮ್ಮ ತಂಡವನ್ನು ಈ ನಿಟ್ಟಿನಲ್ಲಿ ಅವರು ಸಿದ್ಧಗೊಳಿಸಿದ ಪರಿಯಂತೂ ರಾಜ್ಯ ಸರ್ಕಾರದ ಗಮನವನ್ನು ಸೆಳೆದಿದೆ. ಹಿರಿಯರಷ್ಟೇ ಅಲ್ಲ, ಕಿರಿಯ ಅಧಿಕಾರಿಗಳ ಜೊತೆಗೂ ಸೌಮ್ಯತೆಯಿಂದ ವರ್ತಿಸುವ ಇವರ ಗುಣ ಹೊಸದೇನೂ ಅಲ್ಲ. ಅದಕ್ಕೆ ಮನಸೋತವರು ಖಂಡಿತ ಅವರ ಕಾರ್ಯಕ್ಕೆ ದೊಡ್ಡ ಮಟ್ಟದಲ್ಲಿಯೇ ಸಹಕರಿಸುತ್ತಾರೆ. ಕರ್ನಾಟಕ ಭವನ ನಿರ್ಮಾಣ ಕಾರ್ಯದಲ್ಲೂ ಇಂತಹುದೇ ಅದ್ಭುತ ಪವಾಡವೊಂದು ಜರುಗಿದೆ. ಹೀಗಾಗಿ ಇಂದು ಕರ್ನಾಟಕ ಭವನ ದೆಹಲಿಗೆ ಆಗಮಿಸುವ ಇಡೀ ದೇಶದ ಜನರ ಗಮನ ಸೆಳೆಯುತ್ತಿದೆ. ಆ ಮೂಲಕ ಈ ನೂತನ ಕಟ್ಟಡವು ವಿಶ್ವ ಮಟ್ಟದ ನಿರ್ಮಾಣವನ್ನು ಖಾತ್ರಿಪಡಿಸಿದೆ. ಜೊತೆಗೆ ರಾಜ್ಯ ಸರ್ಕಾರದ ಗಣ್ಯರಿಗೆ ದೆಹಲಿಯಲ್ಲಿ ಅತ್ಯಾಧುನಿಕ ಅನುಕೂಲಗಳನ್ನು ಒದಗಿಸುವ ಪ್ರಮುಖ ಕೇಂದ್ರವಾಗಿ ಮಾರ್ಪಟ್ಟಾಗಿದೆ. ನೂತನ ಕರ್ನಾಟಕ ಭವನ ನಿರ್ಮಾಣ ಕಾಮಗಾರಿಯನ್ನು ಅವರು ತುಂಬಾ ಆಸಕ್ತಿ ವಹಿಸಿ ನಿರ್ವಹಿಸಿದ್ದಾರೆ. ಈ ಕಾಮಗಾರಿ ವಿಳಂಬವಾಯಿತು ಎಂಬ ಬಗ್ಗೆ ಅಪಾರ ಟೀಕೆ ಟಿಪ್ಪಣಿಗಳು ವ್ಯಕ್ತವಾದರೂ ಅಂತಿಮವಾಗಿ ಅದರ ಫಲಿತಾಂಶ ಇಡೀ ರಾಜ್ಯಕ್ಕೆ ಕೀರ್ತಿ ತಂದಿದೆ.
ಭವನ ಲೋಕಾರ್ಪಣೆ ವೇಳೆ ಮುಖ್ಯಮಂತ್ರಿ ಸೇರಿದಂತೆ ರಾಜ್ಯದ ಎಲ್ಲ ನಾಯಕರು ಇಲ್ಲಿನ ಅತ್ಯಾಧುನಿಕ ಮತ್ತು ಸುಸಜ್ಜಿತ ಸೌಲಭ್ಯಗಳ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ದು ವಿಶೇಷ. ಹೀಗಾಗಿ ಜೆ ಪ್ರಕಾಶ್ ಅವರು ತಮ್ಮ ಸೇವಾವಧಿಯಲ್ಲಿ ಇಂತಹದೊಂದು ಸವಾಲಿನ ಕಾಮಗಾರಿ ಪೂರ್ಣಗೊಳಿಸಿ ಲೋಕಾರ್ಪಣೆ ಸಜ್ಜುಗೊಳಿಸಿದ್ದು ನಿಜಕ್ಕೂ ಹೆಮ್ಮೆಯ ಸಂಗತಿ. ಹೀಗಾಗಿ ಜೆ ಪ್ರಕಾಶ್ ಅವರು ತಮ್ಮ ಸೇವಾವಧಿಯಲ್ಲಿ ಇಂತಹದೊಂದು ಸವಾಲಿನ ಕಾಮಗಾರಿ ಪೂರ್ಣಗೊಳಿಸಿ ಲೋಕಾರ್ಪಣೆಗೆ ಸಜ್ಜುಗೊಳಿಸಿದ್ದು ನಿಜಕ್ಕೂ ಹೆಮ್ಮೆಯ ಸಂಗತಿ. ಇನ್ನು ಕರ್ನಾಟಕ ಭವನ ಕಟ್ಟಡ ನಿರ್ಮಾಣ ಕಾಮಗಾರಿ ಸವಾಲುಗಳು ಒಂದೆರಡಲ್ಲ. ಹೀಗಾಗಿ ಇದರ ನಿರ್ಮಾಣ ಕಾರ್ಯದ ಹೊಣೆ ಹೊತ್ತಿದ್ದ ನಂಬರ್ ಒನ್ ಕಟ್ಟಡಗಳ ವಿಭಾಗದ ಕಾರ್ಯಪಾಲಕ ಅಭಿಯಂತರರಾದ ಜೆ ಪ್ರಕಾಶ್ ಅವರು ಕಟ್ಟಡದ ಒಂಬತ್ತು ಮಹಡಿಗಳ ಕಾಂಕ್ರೀಟ್ ಸಂದರ್ಭದಲ್ಲಿಯೂ ಅಲ್ಲಿಯೇ ಉಳಿದಿದ್ದಾರೆ. ಇನ್ನು ಈ ಭವನದ ಗುತ್ತಿಗೆದಾರರು ನಮ್ಮದೇ ರಾಜ್ಯದವರು, ಆದರೆ ಕಟ್ಟಡದ ಕಾರ್ಮಿಕರು ಉತ್ತರ ಭಾರತದವರು. ಇದನ್ನು ಸರಿದೂಗಿಸಬೇಕಾದ ಸವಾಲು ಇವರಿಗೆ ಎದುರಾಗಿತ್ತು. ಇದನ್ನು ಪರಿಗಣಿಸಿ ದೆಹಲಿಯಲ್ಲಿಯೇ ಸತತ ಒಂದೂವರೆ ತಿಂಗಳು ವಾಸ್ತವ್ಯ ಹೂಡಿದ್ದು ವಿಶೇಷ. ಆ ನಂತರವೂ ವಾರದಲ್ಲಿ ಎರಡು ದಿನ ಬೆಂಗಳೂರು, ಐದು ದಿನ ದೆಹಲಿಯಲ್ಲಿದ್ದು ಕರ್ನಾಟಕ ಭವನದ ಕಾಮಗಾರಿಗಳನ್ನು ಸವಾಲಿನಿಂದಲೇ ಪೂರ್ಣಗೊಳಿಸಿದ್ದು ನಂಬರ್ ಒನ್ ಕಟ್ಟಡಗಳ ವಿಭಾಗದ ದಕ್ಷ ಕಾರ್ಯಕ್ಕೆ ಸಾಕ್ಷಿ. ಜೊತೆಗೆ ಎಲ್ಲರ ಮಾರ್ಗದರ್ಶನದಲ್ಲಿ ಕಾಮಗಾರಿಯನ್ನು ಉತ್ತಮ ಗುಣಮಟ್ಟದಿಂದ ನಿರ್ವಹಿಸಿದ್ದ ಪರಿಣಾಮ ಕರ್ನಾಟಕ ಭವನ ಇಂದು ಭವ್ಯವಾಗಿ ಎದ್ದು ನಿಲ್ಲಲು ಕಾರಣವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಾಲ್ಕರಿಂದ ಐದು ಬಾರಿ ಖುದ್ದಾಗಿ ಭೇಟಿ ನೀಡಿ ಪ್ರತಿ ಮಹಡಿಯನ್ನು ಪರಿಶೀಲಿಸಿದ್ದು ವಿಶೇಷ. ಈ ನಡುವೆ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಸುಮಾರು ಆರು ಬಾರಿ ಖುದ್ದಾಗಿ ಭೇಟಿ ನೀಡಿ ಪ್ರತಿ ಮಹಡಿಯನ್ನು ಪರಿಶೀಲಿಸಿದ್ದಾರೆ. ಈ ವೇಳೆ ಅವರು ಕೆಲವು ಬದಲಾವಣೆಗಳನ್ನು ಸೂಚಿಸಿದ್ದರು. ಅದನ್ನು ಕೈಗೊಂಡು ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಮತ್ತು ಲೋಕೋಪಯೋಗಿ ಸಚಿವರು ಕರ್ನಾಟಕ ಭವನ ನೂತನ ಕಟ್ಟಡದ ಬಗ್ಗೆ ತಮ್ಮ ಮೆಚ್ಚುಗೆಯನ್ನು ಸೂಚಿಸಿದ್ದಾರೆ. ಇನ್ನು ಜೆ ಪ್ರಕಾಶ್ ಅವರು ಈ ಕಾಮಗಾರಿಯನ್ನು ಸವಾಲಾಗಿ ಸ್ವೀಕರಿಸಿ ತಮ್ಮ ಸೇವಾವಧಿಯಲ್ಲೇ ಇದನ್ನು ಶತಾಯಗತಾಯ ಪೂರ್ಣಗೊಳಿಸಬೇಕೆಂಬ ಉದ್ದೇಶದಿಂದಲೇ ಸಾಕಷ್ಟು ಮುತುವರ್ಜಿ ವಹಿಸಿದ್ದರು. ತಮ್ಮ ವೈಯಕ್ತಿಕ ಕಾರ್ಯಗಳನ್ನು ಬದಿಗಿಟ್ಟು ಈ ನಿಟ್ಟಿನಲ್ಲಿ ಇಡೀ ತಂಡ ಸಂಪೂರ್ಣ ತೊಡಗಿಸಿಕೊಂಡು ಶ್ರಮಿಸಿದೆ. ಎಲ್ಲರೂ ಒಟ್ಟುಗೂಡಿ ತಮ್ಮ ತಮ್ಮ ಪಾಲಿನ ಕರ್ತವ್ಯವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಆ ಯಶಸ್ಸಿಗೆ ಇಂದು ಉತ್ತಮ ಪ್ರತಿಕ್ರಿಯೆಯು ವ್ಯಕ್ತವಾಗುತ್ತಿದೆ. ಈ ನಡುವೆ ದೆಹಲಿಯ ಕರ್ನಾಟಕ ಭವನ ಭಾಗ ಎರಡರ ನವೀಕರಣ ಕಾರ್ಯಕ್ಕೂ ಆರಂಭದ ಸ್ಥಿತಿಗಳನ್ನು ನಂಬರ್ ಒನ್ ಕಟ್ಟಡಗಳ ವಿಭಾಗ ಮಾಡಿದೆ. ಮುಖ್ಯಮಂತ್ರಿಗಳು ಮತ್ತು ಲೋಕೋಪಯೋಗಿ ಸಚಿವರು ಈ ಬಗ್ಗೆ ಸೂಚನೆಗಳನ್ನು ನೀಡಿದ್ದು ಅದರ ಕಾರ್ಯಗಳಿಗೂ ಈ ವಿಭಾಗ ಚಾಲನೆ ನೀಡಿದೆ. ಒಟ್ಟಾರೆ ಜೆ ಪ್ರಕಾಶ್ ರವರು ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಸಹಾಯಕ ಇಂಜಿನಿಯರ್, ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಮತ್ತು ಕಾರ್ಯಪಾಲಕ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಿ ಮೂವತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಂದು ವಯೋನಿವೃತ್ತಿ ಹೊಂದುತ್ತಿದ್ದಾರೆ. ಇವರ ನಿವೃತ್ತಿ ಜೀವನ ದೀರ್ಘಾಯುಸ್ಸು, ಆರೋಗ್ಯ, ಸುಖ, ಸಂತೋಷ, ನೆಮ್ಮದಿ, ಶಾಂತಿಗಳಿಂದ ತುಂಬಿರಲಿ ಎಂದು ವಿಜಯ ವಿಶ್ವವಾಣಿ ಯೂಟ್ಯೂಬ್ ಚಾನೆಲ್, ವಿಜಯ ವಿಶ್ವವಾಣಿ ದಿನಪತ್ರಿಕೆ ಹಾಗೂ ಕರ್ನಾಟಕ ಸೌರಭ ಪತ್ರಿಕಾ ಬಳಗ ಶುಭ ಹಾರೈಸುತ್ತಿದೆ. ಧನ್ಯವಾದಗಳು.